ಗುರುಗಳೇ, ಇವತ್ತು ಯಾವ ವಿಶೇಷವಾದ ಕ್ಷೇತ್ರದ ಕುರಿತಾಗಿ ತಿಳಿಸ್ತಿದ್ದೀರಾ?
ಹ್ಞೂ ನಾವು ಹಿಂದಿನ ಸಂಚಿಕೆಯಲ್ಲಿ ಕೂಡ ನಮ್ಮ ಬೆಂಗಳೂರು ನಗರದ ಮಹಾತ್ಮೆಯನ್ನೇ ನೋಡ್ತಿತ್ತು ಅಲ್ವಾ?
ಹ್ಮ್
ಕಾಡುಮಲ್ಲೇಶ್ವರ ಸ್ವಾಮಿ ಮತ್ತು ಅಣ್ಣಮ್ಮ ದೇವಿ ಯಾವುದು ಚಿಕ್ಕ ಅಥವಾ ಹಳೆಯ ಅಂದರೆ ಹೊಸದಾಗಿ ಇತ್ತೀಚೆಗೆ ಆಗಿರ್ತಕ್ಕಂಥ ದೇವಸ್ಥಾನಗಳಲ್ಲ, ಶತಮಾನಗಳ ಇತಿಹಾಸ ಇರತಕ್ಕಂಥ ಒಂದು ದೇವಸ್ಥಾನಗಳು.
ಹ್ಮ್
ಅದೇ ರೀತಿಯಲ್ಲಿ ನಮ್ಮ ಬೆಂಗಳೂರು ನಗರದಲ್ಲಿ ಬೆಂಗಳೂರು ನಗರದಲ್ಲಿ ಹೆಸರು ಉತ್ತರಹಳ್ಳಿ, ಭಾಗ ದಕ್ಷಿಣ ಅದು.
ಹ್ಮ್
ಆ ಜಾಗದಲ್ಲಿರ್ತಕ್ಕಂತಹ ಒಂದು ಕ್ಷೇತ್ರವನ್ನು ನೋಡೋಣ ಇವತ್ತು. ಮಾಂಡವ್ಯ ಮಹರ್ಷಿಗಳು ಅಂತ ನಾವು ಅವರ ಕಥೆಯನ್ನು ಕೇಳ್ತೇವೆ, ಅಣಿಮಾಂಡವ್ಯರು ಅಂಥೇಳಿ. ಅವರ ಕಥೆ ಬಹಳ ದೊಡ್ಡದಾಗಿದೆ ಅದು. ಅವರಿಗೆ ಬ್ರಹ್ಮಜ್ಞಾನ ಪ್ರಾಪ್ತಿಯಾಗಿರ್ತದೆ ಅಂಥವರು. ಅವರು ಯಾವುದೋ ಒಂದು ಕೊಲೆ ಆಪಾದನೆ ಅವ್ರ ಮೇಲೆ ಬಂದ್ಬಿಡ್ತದೆ, ರಾಜನ ಒಂದು ಶಿಕ್ಷೆಗೆಲ್ಲ ಒಳಗಾಗಿ ಅವರಿಗೆ ಶೂಲಕ್ಕೇರಿಸಿ ಬಹಳ ಘೋರವಾಗಿರ್ತಕ್ಕಂಥ ಶಿಕ್ಷೆಗಳೆಲ್ಲ ಅವ್ರಿಗೆ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಪ್ರಾಣನೇ ಹೋಗಿರೋದಿಲ್ಲ ಅವರು. ಶೂಲಕ್ಕೇರಿಸಿದ್ರೆ ಯಾವ ಮನುಷ್ಯನೂ ಉಳಿಯಲ್ಲ. ಶೂಲಕ್ಕೇರಿಸೋದು ಅಂದ್ರೆ ಹಿಂದೊಂದು ಶಿಕ್ಷೆ ಕೊಡ್ತಿದ್ರು. ಹೇಗೆ ಅಂತಂದರೆ ಅದು ಹೇಳಿದ್ರೆ ಎಷ್ಟು ಕ್ರೂರವಾಗಿರ್ಬೋದು ಅಂತ ಊಹೆ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಗುದದ್ವಾರದಿಂದ ಕಬ್ಬಿಣದ ಸರಳನ್ನು ತೂರಿಸಿ ಬಾಯಿಂದ ಹೊರಗೆ ತರಿಸ್ತಿದ್ರು.
ಆ ಹ್ಮ್
ಆ ಕ್ರಮದಲ್ಲಿ ಅವನನ್ನು ಸಂಹಾರ ಮಾಡಬೇಕು. ಅಷ್ಟು ದೊಡ್ಡ ಕೊಲೆಗಾರರಿಗಿದ್ದಂಥ ಶಿಕ್ಷೆ ಅದು, ಘೋರವಾದ ಶಿಕ್ಷೆ.
ಹ್ಮ್
ಆ ಶಿಕ್ಷೆಯನ್ನು ಅಣಿಮಾಂಡವ್ಯರಿಗೆ ಕೊಟ್ಟಿದ್ರು.
ಹ್ಮ್
ಶೂಲಕ್ಕೆ ಏರ್ಸೋದು ಅಂದ್ರೆ ಹುಗಿದು ನಿಲ್ಲಿಸಿ ಶೂಲವನ್ನು, ಅದ್ರ ಮೇಲೆ ಅವನನ್ನು ಕೂರಿಸೋದು, ಒಳಗಡೆ ಇಳ್ಕೊಂಡು ಹೋಗ್ಬಿಡ್ತಿತ್ತು.
ಹ್ಮ್
ಅಂಥ ಘೋರ ಶಿಕ್ಷೆ ಕೊಟ್ಟರು ಆನಂದವಾಗಿ ನಗನಗ್ತಾ ಕೂತಿರ್ತಿದ್ರು ಅವರು. ಅಂಥವರು ಮಾಂಡವ್ಯ ಮಹರ್ಷಿ. ಸತ್ತೋಗೋದಿಲ್ಲ ಅವರು.
ಹ್ಮ್
ಆ ನಂತರ ಕತ್ತರಿಸಿ ಆ ಶೂಲವನ್ನು ತೆಗೆದು ಅವ್ರ ಹತ್ರ ಕ್ಷಮೆ ಕೇಳಿ ಕಳಿಸ್ಕೊಡ್ತಾನೆ ರಾಜ.
ಹ್ಮ್ ಹ್ಮ್
ಅಂತಹ ಮಾಂಡವ್ಯ ಮಹರ್ಷಿಗಳು ಅವರು. ಅವರ ತಪಸ್ಸಿನ ಶಕ್ತಿ ಎಷ್ಟು, ಯೋಗ ಶಕ್ತಿ ಎಷ್ಟು ಯೋಚನೆ ಮಾಡಬೇಕು. ಸೀದಾ ಹೋಗಿ ಯಮನ ಹತ್ರ ಕೇಳ್ತಾರೆ ಅವರು, ಏನಪ್ಪ ನನಗೆ ಇಂಥ ಶಿಕ್ಷೆ ಆಯ್ತಲ್ಲ ಯಾಕೆ?
ಹ್ಮ್ ಹ್ಮ್
ಯಾಕೆ ಅಂದರೆ ನೀವು ಚಿಕ್ಕ ವಯಸ್ಸಿನಲ್ಲಿ ಪತಂಗಗಳನ್ನು ಹಿಡಿದು ಅವುಗಳ ಬಾಲಕ್ಕೆ ಕಡ್ಡಿಯನ್ನು ಚುಚ್ಚಿ ಹಾರಿಬಿಡ್ತಿದ್ರಿ ನೀವು, ಅದಕ್ಕೆ ನಿಮಗಾಗಿದ್ದ ಶಿಕ್ಷೆ ಅಂತ ನಿಯಮ.
ಓಹೋ
ನೀವು ಯಾವ ಶಿಕ್ಷೆ ಯಾವ ಕರ್ಮವನ್ನು ನೀನು ಮಾಡಿದೆಯೋ ಅದೇ ಕರ್ಮ ವಾಪಸ್ ಬಂದು ನಿನಗೆ ಹೊಡೆದಿದ್ದು.
ಹ್ಮ್ ಹ್ಮ್
ಅಂಥ ಮಾಂಡವ್ಯ ಮಹರ್ಷಿಗಳು ಆ ಒಂದು ಭಾಗದಲ್ಲಿ ವಸಂತ ಬೆಟ್ಟ ಅಂತ, ವಸಂತ ಬೆಟ್ಟದ ಮೇಲೆ ಒಂದು ಗುಹೆಯಲ್ಲಿ ತಪಸ್ಸು ಮಾಡ್ತಾ ಇರ್ತಾರೆ. ಇವೆಲ್ಲ ಮುಗಿದ ಆನಂತರದಲ್ಲಿ ಕೊನೆಯ ಗಳಿಗೆಯಲ್ಲಿ ಅವರ ಜೀವನದ ಒಂದು ಅಂತ್ಯಕಾಲ ಅಂತ ಬರ್ತದೆಯಲ್ಲ, ಯೋಗಿಗಳ ಅಂತ್ಯ ಸಮಯ ಬಂದಾಗ ಅವರಿಗೆ ಒಂದು ನಿರೀಕ್ಷೆ ಇರ್ತದೆ. ಏನು ಅಂದರೆ ಯಾವುದೋ ಒಂದನ್ನು ತಾನು ಪಡ್ಕೊಳ್ಬೇಕು ಅಂತ.
ಹ್ಮ್
ಹಾಗೆ ಯೋಗ ಸಿದ್ಧಿಯಲ್ಲಿ ತಪಸ್ವಿಗಳಿಗೆ ಬರೋದು ಒಂದೇ, ಏನು ಅಂದರೆ ಭಗವಂತನ ಸಾಕ್ಷಾತ್ಕಾರ ಆಗಬೇಕು ತನಗೆ.
ಹ್ಮ್
ಇದು ಬಿಟ್ಟು ಬೇರೆ ಯಾವುದನ್ನು ಯಾವುದೇ ಯೋಗಿಗಳು ಬಯಸೋದಿಲ್ಲ. ಹಾಗೆ ಮಾಂಡವ್ಯ ಮಹರ್ಷಿಗಳು ತಪಸ್ಸು ಮಾಡ್ತಾ ಗುಹೆಯಲ್ಲಿ ಕುಳಿತಿರ್ತಕ್ಕಂಥ ಸಂದರ್ಭ. ಇವತ್ತು ಹೋದರೆ ಅಲ್ಲಿ ಗುಹೆ ಇದೆ.
ಹ್ಮ್
ನಾನು ಹೇಳ್ತಾ ಇರ್ತಕ್ಕಂಥ ದೇವಸ್ಥಾನದ ಹಿಂಭಾಗದಲ್ಲಿ ಬೆಟ್ಟದಲ್ಲಿ ಇವತ್ತಿಗೂ ಗುಹೆ ಇದೆ. ಆ ಒಂದು ಗುಹೆಯಲ್ಲಿ ತಪಸ್ಸು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿಗೆ ಭಗವಂತ ಪ್ರತ್ಯಕ್ಷ ಆಗ್ತಾನೆ. ಪ್ರತ್ಯಕ್ಷ ಆಗಿ ಏನಾಗಬೇಕು ನಿನಗೆ ಅಂತ ಕೇಳಿದಾಗ ಮಾಂಡವ್ಯ ಮಹರ್ಷಿಗಳು ಹೇಳ್ತಾರೆ, ನಿನ್ನ ಕಲ್ಯಾಣ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಡೆದಿತ್ತಂತೆ ಸ್ವಾಮಿ, ನನಗೆ ಅದನ್ನು ನೋಡೋದಕ್ಕಂತೂ ಭಾಗ್ಯ ಇಲ್ಲ, ಆದರೆ ಆ ನಿನ್ನ ಕಲ್ಯಾಣದ ವೈಭವದ ಎಲ್ಲ ದೇವತಾ ಶಕ್ತಿಗಳನ್ನು ಒಟ್ಟಾಗಿ ಪೂಜಿಸಬೇಕು ಅಂತ ಭಾಳ ಆಸೆ ಇದೆ ನನಗೆ.
ಹ್ಮ್
ಹಾಗಾಗಿ ಈಗ ಇಲ್ಲಿಂದ ತಿರುಪತಿಗಂತೂ ನಾನು ಬರಲಾರೆ. ಈಗಾಗಲೇ ತಿರುಪತಿಯ ಬೆಟ್ಟವೋ ಅಥವಾ ಬೆಟ್ಟದ ಮೇಲಿನ ವೆಂಕಟರಮಣನ ಸನ್ನಿಧಾನವೋ ಎಲ್ಲವೂ ಸಹ ಆಗೋಗಿತ್ತು.
ಹ್ಮ್
ಆಗ ಮಾಂಡವ್ಯ ಮಹರ್ಷಿಗಳು ಕೇಳ್ತಾರೆ, ನನಗೆ ಇಲ್ಲಿ ಒಂದು ನಿನ್ನ ಆರಾಧನೆ ಮಾಡಬೇಕು ಅನ್ನೋ ಅಪೇಕ್ಷೆ ಇದೆ ಅಂತ ಹೇಳಾದಾಗ ತಥಾಸ್ತು ಅಂತ ಹೇಳಿ ಭಗವಂತ ಅಂತರ್ಧಾನಾಗಿ ಆನಂತರ ಹೇಳ್ತಾನೆ, ನಾನು ಬರ್ತೇನೆ ಇಲ್ಲಿ, ಇಲ್ಲಿ ಬಂದು ವಸಂತಾದಿ ಸ್ನಾನಗಳನ್ನು ಮಾಡಿ ಇಲ್ಲಿಯೇ ನೆಲೆ ನೆಲೆ ನಿಲ್ತೇನೆ ನಾನು ಅಂತ ಹೇಳಿ ಮಾಂಡವ್ಯ ಮಹರ್ಷಿಗಳಿಗೆ ಅನುಗ್ರಹವನ್ನು ಮಾಡಿ ಭಗವಂತ ಅಂತರ್ಧಾನಾಗ್ತಾನೆ. ಆ ನಂತರ ಪ್ರತಿ ವರ್ಷ ಬಂದು ಅಲ್ಲಿ ಐದು ಇವರು ಮಾಂಡವ್ಯ ಮಹರ್ಷಿಗಳೇನು ಮಾಡ್ತಾರೆ, ತಮ್ಮ ತಪಶಕ್ತಿಯಿಂದ ಐದು ಕಲ್ಯಾಣಿಗಳನ್ನು, ಸರೋವರಗಳನ್ನು ನಿರ್ಮಾಣ ಮಾಡ್ತಾರೆ, ತೀರ್ಥಗಳನ್ನು, ಚಕ್ರತೀರ್ಥ, ಶಂಖತೀರ್ಥ, ವಸಂತ ತೀರ್ಥ, ಹೀಗೆ ಒಟ್ಟು ಐದು ತೀರ್ಥಗಳು.
ಹ್ಮ್ ಹ್ಮ್
ಅಲ್ಲಿ ಸ್ನಾನ ಮಾಡಿ ಮಂಗಳ ಸ್ನಾನಾದಿಗಳನ್ನು ಮಾಡಿ ತಾನು ಇಲ್ಲಿ ಉತ್ಸವಾದಿಗಳನ್ನು ನಡೆಸ್ಕೊಳ್ತೇನೆ ಅಂತ ಭಗವಂತ ಹೇಳ್ದ. ಆ ನಂತರದಲ್ಲಿ ಉದ್ಭವಶಿಲಾರೂಪದಲ್ಲಿ ಅಲ್ಲಿ ಮೂರು ಶಕ್ತಿ ಪ್ರತಿಮೆಗಳು, ಇಚ್ಛಾಜ್ಞಾನ ಕ್ರಿಯಾ ಮೂರು ಶಕ್ತಿಗಳು, ಆ ಪ್ರತಿಮೆ ದೇವಿ ಸ್ವರೂಪದಲ್ಲಿ, ಅದನ್ನು ಶ್ರೀದೇವಿ, ಭೂದೇವಿ ಮತ್ತು ನೀಳಾದೇವಿ ಅಂತ ಕೂಡ ಕರೀತಾರೆ. ಶ್ರೀ ಭೂದುರ್ಗಾ ಅಂತ ಹೇಳ್ತಾರೆ, ದುರ್ಗಾಲಕ್ಷ್ಮೀ ಸರಸ್ವತಿ ಅಂತ ಕೂಡ ನಾವು ಅದಕ್ಕೆ ಅವರವರ ಒಂದು ಪದ್ಧತಿ ಕ್ರಮಗಳಿಗೆ ಅನುಗುಣವಾಗಿ ವೈಷ್ಣವ ಪದ್ಧತಿಯಲ್ಲಿ ಬೇರೆ, ಶಾಕ್ತ ಪದ್ಧತಿಯಲ್ಲಿ ಬೇರೆ, ಶೈವ ಪದ್ಧತಿಯಲ್ಲಿ ಬೇರೆ ಎಲ್ಲ ಇದೆಯಲ್ಲ ಉಪಾಸನೆ. ಆ ಕ್ರಮದಲ್ಲಿ ಉಪಾಸನೆಗಳು ಅದು ಪ್ರತ್ಯೇಕ. ಅಲ್ಲಿ ಭಗವಂತ ವೆಂಕಟರಮಣ ಸ್ವರೂಪದಿಂದಲೇ ನಿಂತಿರ್ತಕ್ಕಂಥದ್ದು. ಅವನ ಹೆಸರು ಮಾತ್ರ ವಸಂತ ವಲ್ಲಭ ಅಂತ ಅದು ಇರ್ತಕ್ಕಂಥದ್ದು.
ಹ್ಮ್ ಹ್ಮ್
ಇವತ್ತು ನಮ್ಮ ಬೆಂಗಳೂರಿನ ದಕ್ಷಿಣ ಭಾಗ ಆಗತ್ತೆ, ಹೆಸರು ಉತ್ತರಳ್ಳಿ ಅಂತೇಳಿ. ಅಲ್ಲಿನ ವಸಂತ ನಗರ ಅಂತಲೇ ವಸಂತಪುರ ಅಂತ ಕರೀತಾರೆ ಅದಕ್ಕೆ.
ಹ್ಮ್ ಹ್ಮ್
ನಮ್ಮ ಬೆಂಗಳೂರಿನಲ್ಲಿ ಸಮಸ್ಯೆ ಏನು ಅಂದರೆ ಕನ್ಫ್ಯೂಷನ್ ಇದೇನೆ, ವಸಂತಪುರ ಒಂದಿದೆ, ವಸಂತ ನಗರವೂ ಒಂದಿದೆ.
ಹೌದು.
ವಸಂತ ನಗರ ನಮ್ಮ ಕಂಟೋನ್ಮೆಂಟ್ ಸಮೀಪದಲ್ಲಿದೆ, ಇದು ವಸಂತಪುರ ಉತ್ತರಹಳ್ಳಿ ಸಮೀಪದಲ್ಲಿರ್ತಕ್ಕಂಥದ್ದು.
ಹ್ಮ್
ಅಲ್ಲಿರ್ತಕ್ಕಂಥ ಸುಮಾರು ಒಂದೂವರೆ ಸಾವಿರ ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ, ಚೋಳರ ಶೈಲಿಯಲ್ಲಿ, ವಾಸ್ತುಶಿಲ್ಪದ ಒಂದು ಶೈಲಿಯಲ್ಲಿ, ಶಿಲ್ಪಕಲೆ ಆ ಒಂದು ಶೈಲಿಯಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ದೇವಸ್ಥಾನ.
ಹ್ಮ್
ಇಲ್ಲಿರ್ತಕ್ಕಂಥ ವಸಂತ ವಲ್ಲಭರಾಯ ಸ್ವಾಮಿ ಶ್ರೀದೇವಿ, ಭೂದೇವಿ ಮತ್ತು ನೀಳಾದೇವಿ ಸಹಿತನಾಗಿ ಮೂರ್ತಿತ್ರಯ ಸ್ವರೂಪದ ದೇವತಾ ಶಕ್ತಿಗಳೊಂದಿಗೆ ವಿರಾಜಮಾನಾಗಿರ್ತಕ್ಕಂತಹ ವಸಂತ ವಲ್ಲಭರಾಯ ಸ್ವಾಮಿ ಕ್ಷೇತ್ರ ಇವತ್ತಿನ ನಮ್ಮ ಕ್ಷೇತ್ರ ಮಹಿಮೆ.
ಈ ಒಂದು ನಮ್ಮ ವಿಭಾಗದ ಕ್ಷೇತ್ರದ ವಿಚಾರ. ಈ ಒಂದು ಕ್ಷೇತ್ರದಲ್ಲಿ ನೆಲೆ ನಿಂತಿರ್ತಕ್ಕಂತಹ ಸ್ವಾಮಿ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ತಿರುಪತಿಯ ಎಲ್ಲ ಲಕ್ಷಣಗಳನ್ನು ಹೊಂದಿರತಕ್ಕಂತಹ ವಿಗ್ರಹವೂ ಹೌದು. ಒಂದು ಕಡೆಯಲ್ಲಿ ವೆಂಕಟರಮಣನ ವಿಗ್ರಹ, ಇನ್ನೊಂದು ನಮ್ಮಲ್ಲಿ ಅನೇಕರು ತಿಳ್ಕೊಂಡಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ ವೆಂಕಟ ವೆಂಕಟರಮಣ ವೆಂಕಟರಮಣ ಅಂದರೆ ಏನು? ಎಷ್ಟೋ ಜನರಿಗೆ ವೆಂಕಟ ಅಂದರೆ ಏನು ಅಂತಲೇ ಗೊತ್ತಿಲ್ಲ.
ಹ್ಮ್
ಸಂಸ್ಕೃತದಲ್ಲಿ ಕಟನಾಶನೆ ಅಂತ ಪ್ರತಿಯೊಂದು ಶಬ್ದಕ್ಕೂ ಸಂಸ್ಕೃತದಲ್ಲಿ ಅರ್ಥ ಇದೆ. ವೇಮ್ ಅಂದರೆ ವೇನ ಪೀಡಾಯಾಮ್ ಅಂತ.
ಹ್ಮ್
ವೇಮ್ ಅಂದರೆ ಏನು ಅಂದರೆ ಪೀಡೆಗಳು ಅಂದರೆ, ಕಟ ಅಂದರೆ ನಾಶ, ಪೀಡಾ ಪೀಡಾನಾಶಕ ಅಂತ ವೆಂಕಟ ಅಂತ.
ಹ್ಮ್ ಸಂಕಟ ಬಂದಾಗ ವೆಂಕಟರಮಣ.
ಇದೆಷ್ಟು ಹಾಂ ನಮ್ಮಲ್ಲಿ ಅದು ಗಾದೆಯೂ ಅದು ಯೋಗ್ಯವಾಗಿಯೇ ಬಂದಿದೆ.
ಹ್ಮ್
ಸಂಕಟ ಅಂದರೆ ಪೀಡೆನೇ ತಾನೆ, ಪೀಡೆಗೆ ನಾವು ಸಂಕಟ ಅಂತ ಹೇಳ್ತೇವೆ.
ಹ್ಮ್
ಹಾಗೆ ಆ ಸಂಕಟವನ್ನು ನಾಶ ಮಾಡ್ತಕ್ಕಂಥವನಾದ್ರಿಂದಲೇ ಅವನು ವೆಂಕಟ. ವೆಂಕಟರಮಣನಾಗ ಅಲ್ಲಿ ನಿಂತಿದ್ದಾನೆ. ಮೂರ್ತಿತ್ರಯ ಸ್ವರೂಪದಲ್ಲಿರ್ತಕ್ಕಂತಹ ದೇವತಾ ಶಕ್ತಿಗಳ ಉಪಾಸನೆ ಮತ್ತು ಆ ಉಪಾಸನೆಯಿಂದ ಬರ್ತಕ್ಕಂಥ ಅನುಕೂಲಗಳು ಏನು ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಬೇಕು. ಅದು ಭಾಳ ವಿಶೇಷ ಏನಪ್ಪ ಅಂತಂದರೆ, ವೆಂಕಟರಮಣ ಸ್ಥಿತಿಕಾರಕನಾದಂಥ ವಿಷ್ಣುವಿನ ಒಂದು ರೂಪ ಅದು. ಈ ವಿಶ್ವದ ಸೃಷ್ಟಿ, ವಿಶ್ವ ಸೃಷ್ಟಿ ವಿಧಾಯಿನಂ ಪುನರೇವ ಪಾಲನ ತತ್ಪರಂ. ಸೃಷ್ಟಿಯನ್ನು ವಿಧಾಯಿಸ್ತಕ್ಕಂಥದ್ದೇನಿದೆ ಈ ಬ್ರಹ್ಮನಿಂದ ಸೃಷ್ಟಿಯಾಗುತ್ತೆ, ನಮಗೆ ಗೊತ್ತು ಅಲ್ವಾ? ಹಾಗೇನೆ ರುದ್ರನಿಂದ ನಾಶವಾಗುತ್ತೆ, ಅದು ಗೊತ್ತು. ವಿಷ್ಣು ಏನು ಮಾಡ್ತಾನೆ ಅಂತಂದರೆ ಈ ಒಂದು ಸೃಷ್ಟಿಯಾಗಿರ್ತಕ್ಕಂಥ ಜೀವಚೈತನ್ಯಾದಿ ಚರಾಚರ ಸಂಪೂರ್ಣ ಜಗತ್ತನ್ನು ಪಾಲನೆ ಮಾಡ್ತಕ್ಕಂಥವನಾಗಿ ಈ ಪಾಲಕನಾಗಿರ್ತಕ್ಕಂತಹ ಮಹಾವಿಷ್ಣುಗೆ ಮೂರ್ತಿತ್ರಯ ಮೂರು ರೂಪಗಳಿಂದ ಶಕ್ತಿಯನ್ನು ಬಳಸ್ಕೊಳ್ತಾನೆ ಅವನು. ಆ ಮೂರು ರೂಪ ಅಂದರೆ ಅದನ್ನೇ ಶ್ರೀದೇವಿ, ಸಂಪತ್ತಿನ ದೇವತೆ ಆಗಿರ್ತಕ್ಕಂಥ ಶ್ರೀದೇವಿಯನ್ನು. ಎರಡನೇದು ಭೂದೇವಿ, ಭೂಮಿ ನಮಗೆಲ್ಲ ಗೊತ್ತು, ಎಲ್ಲವನ್ನು ಪಡ್ಕೊಳ್ಳಿಕ್ಕೆ ಭೂಮಿ ಬೇಕೇ ಬೇಕು, ಆಹಾರಾದಿ ಎಲ್ಲ ಸಂಪತ್ತುಗಳನ್ನು ಪಡ್ಕೊಳ್ಬೇಕು. ಮೂರನೇದಾಗಿ ದುರ್ಗಾ ಅಥವಾ ನೀಳಾ ಸ್ವರೂಪ ಅಂದರೆ ನೀಳಾದೇವಿ ಅಥವಾ ದುರ್ಗಾದೇವಿಯನ್ನು ಯಾಕೆ ಉಪಾಸನೆ ಮಾಡ್ತೇವೆ ಅಂತಂದರೆ ಎಲ್ಲ ರೀತಿಯಾಗಿರ್ತಕ್ಕಂಥ ದುರ್ಗತಿಗಳ ನಾಶಕ್ಕೋಸ್ಕರವಾಗಿ ನಾವು ಈ ಮೂರು ಸ್ವರೂಪಗಳ ಈ ಮೂರು ಸ್ವರೂಪಗಳ ಒಡೆಯನಾಗಿ ಅದನ್ನು ವಿಷ್ಣು ಮಾಯ ನಮ್ಮಲ್ಲಿ ಮಾರ್ಕಂಡೇಯ ಪುರಾಣದಲ್ಲಿ ನವರಾತ್ರಿ ಸಂದರ್ಭದಲ್ಲೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ಅವೆಲ್ಲ ಪರಶಕ್ತಿ ಅಥವಾ ಆದಿಶಕ್ತಿ ಅಂತ ನಾವು ಏನೆಲ್ಲ ಕರಿತೇವಲ್ಲ, ಆ ಶಕ್ತಿ ಈ ವಿಶ್ವವನ್ನು ನಿರ್ವಹಣೆ ಮಾಡೋದಕ್ಕೋಸ್ಕರ ಪಂಚಕೃತ್ಯ ಪರಾಯಣ, ಸೃಷ್ಟಿ, ಸ್ಥಿತಿ, ಸಂಹಾರ, ತಿರೋಧಾನ, ಅನುಗ್ರಹ, ಮೂರು ಕೆಲಸ, ಐದು.
ಹ್ಮ್ ಹ್ಮ್ ಲಯ, ಹ್ಮ್ ಹ್ಮ್
ನಾವೆಲ್ಲವೂ ಸೃಷ್ಟಿ, ಸ್ಥಿತಿ, ಲಯ ಅಂತ ಅಷ್ಟೇ ಹೇಳ್ತೀವಿ.
ಲಯ ಹೇಳ್ತೀವಿ.
ಐದು ಶಕ್ತಿಗಳನ್ನು ಅಂದರೆ ಐದು ರೀತಿಯ ಕೃತ್ಯಗಳನ್ನು ಆಚರಣೆ ಮಾಡ್ತವೆ ದೇವತಾ ಶಕ್ತಿಗಳು. ಸೃಷ್ಟಿ ಮಾಡ್ತಕ್ಕಂಥದ್ದು ಒಂದು, ಸ್ಥಿತಿಯನ್ನು ಮಾಡ್ತಕ್ಕಂಥದ್ದು ಒಂದು, ಸಂಹಾರ ಮಾಡ್ತಕ್ಕಂಥದ್ದು ಮೂರನೇದಾಯಿತು. ತಿರೋಧಾನ ಅಂದರೆ ಬದಲಾವಣೆಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಅಥವಾ ಅವತರಿಸಿ ಬರ್ತಕ್ಕಂಥದ್ದು. ಈ ಮೂರನ್ನು ನಿಭಾಯಿಸೋದು ಅಲ್ಲದೆ ಇನ್ನೂ ಒಂದು ಕೆಲಸ ಮಾಡ್ತಾನೆ ಅನ್ನೋದು ಅವತಾರ ಎತ್ತಿ ಬರ್ತಕ್ಕಂಥದ್ದು.
ಹ್ಮ್
ಮತ್ತು ಐದನೇ ಕರ್ಮ ಏನಪ್ಪ ಅಂದ್ರೆ ಅನುಗ್ರಹವನ್ನು ಮಾಡ್ತಕ್ಕಂಥದ್ದು, ಭಕ್ತರಿಗೆ ಅಥವಾ ಭೂಮಿಗೆ, ಜೀವಜಂತುಗಳಿಗೆ ಎಲ್ಲ ರೀತಿಯ ಅನುಗ್ರಹಗಳನ್ನು ಕೂಡ ಮಾಡ್ತಕ್ಕಂಥದ್ದು. ಇದನ್ನು ಪಂಚಕೃತ್ಯ ಪರಾಯಣ ಅಂತ ಕರೀತಾರೆ. ಹಾಗಾಗಿ ಎಲ್ಲ ತತ್ವರೂಪವಾಗಿರತಕ್ಕಂಥ ತತ್ವಾಭಿಮಾನಿ ದೇವತೆಗಳನ್ನು ಒಳಗೊಂಡಿರ್ತಕ್ಕಂಥ ನಮ್ಮ ಬೆಂಗಳೂರಿನ ಈ ವಸಂತ ವಲ್ಲಭರಾಯ ಸ್ವಾಮಿಯ ದೇವಸ್ಥಾನವನ್ನು ವರದಹಳ್ಳಿಯಲ್ಲಿ ಇದ್ದಂತಹ ಯೋಗಿಗಳಾದ ಶ್ರೀಧರ ಸ್ವಾಮಿಗಳು ಕೂಡ ಬಂದು ಅಲ್ಲಿ ಅನುಷ್ಠಾನ ತಪಸ್ಸುಗಳನ್ನು ಮಾಡಿ ಅಲ್ಲಿರ್ತಕ್ಕಂಥ ಜೀವ ಚೈತನ್ಯದ ಒಂದು ಚೈತನ್ಯವನ್ನು ತಾವು ತಗೊಂಡಿದ್ದಲ್ಲದೆ ತಮ್ಮ ತಪಶಕ್ತಿಯಿಂದ ಅಲ್ಲಿರ್ತಕ್ಕಂತಹ ಒಂದು ಕ್ಷೇತ್ರದಲ್ಲಿದ್ದ ಒಂದು ಬ್ರಹ್ಮರಾಕ್ಷಸ ಪೀಡೆಯನ್ನು ಕೂಡ ಬಗೆಹರಿಸಿದ್ರು, ಪರಿಹರಿಸಿದ್ರು ಅಂತಕ್ಕಂಥದ್ದು ಕೂಡ ಅಲ್ಲಿ ಐತಿಹ್ಯ ಇರ್ತಕ್ಕಂಥ.
ಹ್ಮ್ ಓಹೋ. ಗುರುಗಳೇ, ವಸಂತ ವಲ್ಲಭನ ಕುರಿತಾಗಿ ಉತ್ತರಹಳ್ಳಿಯಲ್ಲಿರುವಂತಹ ವಿಶೇಷವಾದ ಒಂದು ಸಾನ್ನಿಧ್ಯ, ಆ ಒಂದು ಸಾನ್ನಿಧ್ಯದ ಕುರಿತಾಗಿ ಹೇಳ್ತಾ ಹೇಳ್ತಾ ಮಾಂಡವ್ಯ ಋಷಿಗಳ ಕುರಿತಾಗಿ ಕೂಡ ಸಂಕ್ಷಿಪ್ತವಾಗಿ ತಾವು ತಿಳಿಸಿದ್ರಿ.
ಹ್ಞೂ ಹ್ಞೂ ಹೌದು.
ಆ ದಯಮಾಡಿ ದೋಷವನ್ನ ಏನ್ ಕಳ್ಕೊಳ್ಬೋದು ಮತ್ತು ಅದರ ಮುಂದುವರೆದ ಭಾಗವಾಗಿ ವಿಸ್ತರಿಸಿ ತಿಳಿಸಿ ಗುರುಗಳೇ.
ಹಾಂ, ಈಗ ನಾವು ಮಾತಾಡ್ತಿದ್ವಲ್ಲ ಜೀವ ಚೈತನ್ಯಕ್ಕೆ ಇದ್ರ ಬಗ್ಗೆ, ಅದೊಂದು ಸ್ವಲ್ಪ ಮುಗಿಸ್ಕೊಂಡು ಆಮೇಲೆ ದೋಷ ಪರಿಹಾರಕ್ಕೆ ವಸಂತ ವಲ್ಲಭನ ಸನ್ನಿಧಿಗೆ ಹೋಗೋಣ.
ಹ್ಮ್
ಇಲ್ಲಿ ನಾವು ಅನೇಕರು ಏನು ಅನ್ಕೋತೀವಿ, ಹಾಗಾದ್ರೆ ಈ ಥರದಲ್ಲಿ ಕೊಲೆಯಾಗಿ ಸತ್ತಿರ್ತಕ್ಕಂಥವ್ರು ಎಲ್ಲರೂ ಬಂದು ಸೇಡ್ ತೀರ್ಸ್ಕೊತಾರಾ? ಇಲ್ಲ, ಸೇಡ್ ತೀರ್ಸ್ಕೊಳ್ಳೋಕೆ ಎಲ್ರಿಗೂ ತೀರ್ಸ್ಕೊಳ್ಳೋದಕ್ಕೆ ಆಗೋದಿಲ್ಲ.
ಹ್ಮ್ ಎಲ್ರಿಗೂ ಆ ಶಕ್ತಿ ಇರೋದಿಲ್ಲ.
ಶಕ್ತಿ ಆಲ್ಮೋಸ್ಟ್ ಎಲ್ಲ ಚೈತನ್ಯಕ್ಕೂ ಇರುತ್ತೆ.
ಹಾ
ಆದರೆ ಏನಾಗ್ಬಿಡುತ್ತೆ ಅಂದರೆ ಅದಕ್ಕೊಂದು ಆ ಗತಿ ಅನ್ನೋದು ನಿರ್ಧಾರಿತವಾಗಿದ್ಬಿಡುತ್ತೆ.
ಹ್ಮ್
ಯಾಕೆ ಅಂತಂದ್ರೆ ಈಗ ನಾವು ಅನೇಕರು ಹಾಗಾದ್ರೆ ಕೊಲೆಯಾದವರಿಗೆಲ್ಲ ಬರೋದಿಲ್ಲ ಅದು.
ಹ್ಮ್
ಯಾಕೆ ಅಂತಂದ್ರೆ ಈ ಸತ್ತಿರ್ತಕ್ಕಂಥ ವ್ಯಕ್ತಿ ತಾನು ಸ್ವತಃ ಅದೇ ಥರ ದುರ್ಬುದ್ಧಿಯವನಾಗಿದ್ದಿದ್ರೆ
ಹ್ಮ್
ಆವಾಗ ಅವನಿಗೆ ನಿನಗೆ ಶಿಕ್ಷೆ ಆಗಬೇಕಾಗಿತ್ತು, ಆಯಿತು, ಮುಗೀತು. ಅದು ಅಲ್ಲಿಗೆ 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 ಮೈನಸ್ ಇಂಟು ಮೈನಸ್ ಪ್ಲಸ್ ಅಂದಂಗೆ ಅದು ಹತ್ತು ರೂಪಾಯಿ ಸಾಲ ಬಾಕಿ ಇತ್ತು, ಹತ್ತು ರೂಪಾಯಿ ಕೊಟ್ಟೆ ಸಾಲ ತೀರ್ತು ಅನ್ನೋ ಲೆಕ್ಕಾಚಾರದ ಕಥೆ ಆಗುತ್ತೆ.
ಹ್ಮ್ ಹ್ಮ್
ಅದು ಇಲ್ಲದೇ ಇದ್ದಾಗ ಏನಾಗುತ್ತೆ ಅಂದರೆ ಆ ಜೀವ ಚೈತನ್ಯಗಳಿಗೆ ಒಂದು ಹಪಹಪಿ ಇರುತ್ತೆ, ದೇಹದಿಂದ ಹೊರಗಡೆ ಹೋಗೋದಕ್ಕೆ ಅದಕ್ಕೆ ಇಷ್ಟನೇ ಇರಲ್ಲ.
ಹ್ಮ್
ಆದರೆ ಬಲವಂತವಾಗಿ ಎಷ್ಟು ಸರಿ ಪ್ರಯತ್ನ ಪಟ್ಟರು ಅತ್ಯಾಚಾರಿಗಳಿರಬಹುದು ಅಥವಾ ಈ ಚಿಕ್ಕ ಚಿಕ್ಕ ಮಕ್ಕಳನ್ನು ಕೊಲ್ತಕ್ಕಂಥದ್ದು ಈ ಥರದಲ್ಲಿ ನಾವು ನೋಡ್ತೇವಲ್ಲ.
ಹ್ಮ್
ಅದರ ಕೆಲಸ ಮಾಡಿದವರು ನಾನು ಕಣ್ಣಾರೆ ಕಂಡಿರೋ ಕೆಲವು ಘಟನೆಗಳನ್ನ ಹೇಳಬೇಕಂದ್ರೆ, ಮನುಷ್ಯರ ಲೆಕ್ಕಾಚಾರ ಬಿಡಿ, ಒಂದು ನಾಯಿ ಕಣ್ಣಾರೆ ಕಂಡಿದ್ದು, ಕಣ್ಣೆದುರಿಗೆ ಕಂಡಿದ್ದನ್ನು ಹೇಳ್ತಿದ್ದೀನಿ ನಾನು.
ಹ್ಮ್
ಒಂದು ನಾಯಿ ಪಾಪ ಅದರಷ್ಟಕ್ಕೆ ಅದು ರಸ್ತೆ ಮೇಲೆ ಬರ್ತಾ ಇತ್ತು.
ಹ್ಮ್
ನಮ್ಮ ಪರಿಚಯದನೇ ಒಬ್ಬ ಹುಡುಗ ಏನು ಮಾಡ್ದ ಅಂದ್ರೆ ಇಷ್ಟು ದೊಡ್ಡ ಕಲ್ಲು ತಗೊಂಡು ತೆಗೆದು ಅದಕ್ಕೆ ಹೊಡೆದ. ತುಂಬ ನೋವಾಗಿ ಸಂಕಟ ಪಟ್ಬಿಡ್ತು ಅದು. ನಗಾಡ್ತಾ ಬಂದ, ಬಂದವನೇ ಆ ಕಡೆ ಎದುರುಗಡೆಯಿಂದ ಬರ್ತಾ ಇದ್ದವನು ಒಬ್ಬ ಬೈಕ್ನು ಒಂದು ಬಂದು ಬಡಾಲ್ ಅಂತ ಹೊಡೆದ ಇವನಿಗೆ.
ಅಲ್ಲಿ ಆ ಬೈಕ್ನವ್ ನೀವು ನೋಡೇ ಇಲ್ಲ, ನಾಯಿ ಕಲ್ಲು ಹೊಡೆದಿದ್ದು ಗೊತ್ತೂ ಇಲ್ಲ. ಆ ಕಡೆ ಯಾವುದೋ ರೋಡ್ನಲ್ಲಿ ನಡೆದಿರೋ ಘಟನೆ ಅದು. ನಾವು ನಡ್ಕೊಂಡು ಬರ್ತಾ ಇದ್ದು, ನಾನು ಎಂಟನೇ ತರಗತಿಲಿ ಇದ್ದಾಗ ನಡೆದ ಘಟನೆ ಹೇಳ್ತಾ ಇದ್ದೀನಿ ನಾನು, ಕಣ್ಣೆದುರಿಗೆ ನಡೆದಿದ್ದ ಘಟನೆ ಇದು.
ಹ್ಮ್
ಆ ಕಡೆ ರೋಡ್ ಅದು, ಮೇಲ್ಗಡೆ ರೋಡಿಂದ ಬರ್ತಾ ಇದ್ದೀವಿ, ಈಗ ಇಳ್ಕೊಂಬಂದ್ವಿ, ಇಳ್ಕೊಂಬಂದು ಈ ಕಡೆ ರೋಡಲ್ಲಿ ಹೀಗೆ ತಿರುಗ್ಬಿಟ್ಟು ಹೀಗೆ ಕೆಳಗಡೆ ಇಳಿದಿದ್ದೀವಿ, ಎಲ್ ಶೇಪ್ ಹಿಂಗೆ ಈ ಶೇಪಲ್ಲಿ ಬಂದ್ಬಿಟ್ಟು ಕೆಳಗಡೆ ಇಳಿದಾಗ ಟೂ ವೀಲರ್ನ ಒಂದು ಬಂದು ಹೊಡೆದು ಫೋರ್ಸಿಗೆ ಒಂದು ಕಾಲು ಮುರಿದೋಯ್ತು.
ಹ್ಮ್ ಹ್ಮ್
ಎಂಟು ತಿಂಗಳು ಬೇಕಾಯಿತು ಕಾಲು ಸರಿ ಹೋಗ್ಲಿಕ್ಕೆ, ಕಣ್ Instant returns.
ಇನ್ಸ್ಟೆಂಟ್ ಕರ್ಮ.
ಹಾಗೆ ಯಾವುದೇ ಕಾರಣಕ್ಕೂ ನೆನ್ಪಿಟ್ಕೋಬೇಕು ನಾವು, ಖಂಡಿತ ಹೊಡೆಯುತ್ತೆ. ಟೈಮ್ ಬೀಯಿಂಗ್ ವ್ಯತ್ಯಾಸ ಆಗ್ಬೋದು. ಯಾಕೆಂತಂದ್ರೆ ಈಗ ಒಂದು
ಅಂದ್ರೆ ಈಗ ಅಪ್ಪ ಮಾಡಿದ್ದು ಪಾಪ ಮಕ್ಳಿಗೂ ರವಾನೆ ಆಗತ್ತಾ?
ಸ್ವಲ್ಪ ಮಟ್ಟಿಗೆ ಆಗತ್ತೆ, ಡಿ ಎನ್ ಎ ಅಲ್ವಾ ಅದು, ಅದೇ ಡಿ ಎನ್ ಎ ಅಲ್ವಾ.
ಅವನ್ ಮಾಡಿದ್ದು ಗುರುಗಳೇ, ಪಾಪ ಮಗನ್ಗೆ ಮಗಳಿಗೆ ಯಾಕಾಗ್ಬೇಕು?
ಅದನ್ನು ಯಾವ ರೀತಿ ಇವನು ಬಳಸ್ಕೊಂಡ ಅಂತ ಬೇಕಲ್ಲ. ಈಗ ಉದಾಹರಣೆಗೆ ಹೇಳ್ತೀನಿ, ಹಣಕ್ಕೋಸ್ಕರ, ಭೂಮಿಗೋಸ್ಕರ, ಬಂಗಾರ ಬೆಳ್ಳಿ ಇತ್ಯಾದಿ ಯಾವುದೋ ಒಂದು ಸಂಪತ್ತಿಗೋಸ್ಕರ ಒಬ್ಬ ವ್ಯಕ್ತಿ ಇನ್ನೊಬ್ಬನನ್ನು ಕೊಂದು ಅವನದನ್ನು ಅಪಹರಣ ಮಾಡ್ಕೊಳ್ತಾನೆ.
ಹ್ಮ್ ಹ್ಮ್
ಅದನ್ನು ಈಗ ನನ್ನ ತಂದೆಯೋ ನಿಮ್ಮ ತಂದೆಯೋ ಆ ಥರ ಮಾಡಿದ್ರು ಅಂತ ಅಂದ್ಕೊಳ್ಳೋಣ.
ಮಕ್ಕಳು ಅನುಭವಿಸ್ತಾರೆ ಅನ್ನೋ ಕಾರಣಕ್ಕೆ.
ಎಸ್, ಯಾಕೆ ಅಂದರೆ ಬಂದಿರತಕ್ಕಂಥ ಆ ಒಂದು ಲಾಭಾಂಶದಲ್ಲಿ ಇವರು ತಿಂದಿರ್ತಾರೆ ಅದನ್ನು.
ಹ್ಮ್
ಆ ಒಂದು ಕರ್ಮದಿಂದ ಬಂದ ಸಂಪತ್ತನ್ನು, ದುಷ್ಕರ್ಮದಿಂದ ದುಷ್ಟ ರೀತಿಯಿಂದ ಸಂಪಾದನೆ ಆಗಿರ್ತಕ್ಕಂಥ ಸಂಪತ್ತನ್ನು ಉಪಭೋಗಿಸಿದ ಆ ವ್ಯಕ್ತಿಯ ಮುಂದಿನ ಪೀಳಿಗೆಯ ಸ ಆ ಒಂದು ಸಂತತಿ ಕೂಡ ಆ ಒಂದು ಪಾಪ ಕರ್ಮದಲ್ಲಿ ಪಾಲುದಾರರು.
ಹ್ಮ್
ಹಾಗಾಗಿ ಅವರಿಗೂ ಕೂಡ ಅದರ ಫಲ ಇದ್ದೇ ಇದೆ. ಅಪ್ಪ ಮಾಡಿದ್ದು ಯಾವುದೋ ಒಳ್ಳೆ ಹೇಳಲ್ವ ಎಷ್ಟೋ ಜನ, ಏ ನಮ್ದು ಏನಿದೆ ಸ್ವಾಮಿ, ಏನೋ ಹಿರಿಯರು ಮಾಡಿಟ್ರು ಅನುಭವಿಸ್ತಿದ್ದೀವಿ, ದೊಡ್ಡವ್ರ ಪುಣ್ಯ.
ಹ್ಮ್
ಎಷ್ಟೋ ಜನ ಹೇಳೋರಿದ್ದಾರೆ. ನಾವು ಕೇಳ್ತೇವೆ, ನಿಮ್ಮ ಈ ಮಟ್ಟಕ್ಕೆ ಹೇಗೆ ಬಂದ್ರಿ ನೀವು?
ಹ್ಮ್
ಏನೋ ಹಿರಿಯರು ಮಾಡಿಟ್ಟಿದ್ದ ಪುಣ್ಯ ಸ್ವಾಮಿ, ನಮ್ಮ ಅಪ್ಪ ಅವ್ರು ಯಾವುದೋ ಕಾಲದಲ್ಲಿ ಯಾವುದೋ ದೇವ್ರಿಗೆ ಒಳ್ಳೆ ಹೂವು ಇಟ್ಟಿದ್ರು ಅನ್ಸುತ್ತೆ, ನಮ್ಗೆ ಇವತ್ತು ಈ ಪರಿಸ್ಥಿತಿಲಿ ಇದ್ದೀವಿ ಸ್ವಾಮಿ, ಚೆನ್ನಾಗಿದ್ದೀವಿ, ಈ ಥರ ನಮ್ಮ ಹತ್ರ ಹೇಳಿದ್ರು ಬೇಕಾದಷ್ಟು ಜನ ಇದ್ದಾರೆ. ಹಾಗಂತ ಹೇಳ್ಕೊಂಡು ಯಾವಾಗ ನೋಡಿದರೂ ಒಂಥರ ಹಿಂಸೆ ಜೀವನ ನಡೆಸ್ತಾ ಇರೋರು ತಮ್ಮ ತಂದೆ ತಾಯಿಗಳಿಗೆ ಶಾಪ ಹಾಕಿದ್ದನ್ನು ಕೇಳಿದೆ. ಅಯ್ಯೋ ಸ್ವಾಮಿ, ಏನೋ ನಮ್ಮ ಹಿಂದಿನವ್ರು ಯಾವುದೋ ಕಾಲದಲ್ಲಿ ಮಾಡಬಾರ್ದು ಅನ್ಯಾಯ ಏನೋ ಮಾಡಿದ್ದಾರೆ ಅನ್ಸುತ್ತೆ ಸ್ವಾಮಿ, ನಮ್ಮ ಪ್ರಾರಬ್ಧ ನೋಡಿ ನಾವು ಇವತ್ತು ಏನು ಮಾಡಿಲ್ಲ ಮುಟ್ಟಿಲ್ಲ, ಎಷ್ಟು ಕಷ್ಟಪಟ್ಟರು ನಮ್ಗೆ ಏಳಿಗೆ ಆಗಲ್ಲ ಅಂತ ನನ್ನ ಹತ್ರ ಬಂದು ಗೋಳಾಡಿದವರು ಇದ್ದಾರೆ. ಹಾಗಾಗಿ ಅವಶ್ಯ ಮನುಭೋಕ್ತವ್ಯಂ ಕೃತಂ ಕರ್ಮ ಶುಭಾಶುಭಂ ಅಂದ್ರೆ ಅದೇ ಅರ್ಥ. ಮಾಡಿದ ಕರ್ಮದ ಫಲ ಸತ್ಕರ್ಮವಾಗಲಿ ದುಷ್ಕರ್ಮವಾಗಲಿ ಅದರ ಫಲ ನೀವು ಗಿಡ ನೆಟ್ಟ ಮೇಲೆ ತಿನ್ನಲೇಬೇಕು. ಶಂಕರಾಚಾರ್ಯರು ಹೇಳಿದಾಗೆ ಆಲದ ಗಿಡವನ್ನು ನೆಟ್ಟರೆ ಆಲದ ಹಣ್ಣೇ ಹೊರತು ಮಾವಿನ ಹಣ್ಣು ಸಿಗೋದಿಲ್ಲ. ಈಗ ನಾವು ವಸಂತವಲ್ಲಭರಾಯ ಸ್ವಾಮಿ ಸನ್ನಿಧಾನಕ್ಕೆ ಹೋಗೋಣ.
ಖಂಡಿತ ಹಾಗರು.
ಇವು ಇಲ್ಲಿ ಇಷ್ಟು ಸಾಕು, ಇದು ವಿಚಾರ ಮಾತಾಡ್ತಾ ಹೋದರೆ ಇಡೀ ಒಂದು ಸಂಚಿಕೆ ಸಾಕಾಗೋದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ವಸಂತವಲ್ಲಭರಾಯ ಸ್ವಾಮಿಯ ದೇವಸ್ಥಾನ ಇರತಕ್ಕಂತಹದ್ದು ಉತ್ತರಹಳ್ಳಿ, ಬೆಂಗಳೂರಿನ ದಕ್ಷಿಣ ಭಾಗದಲ್ಲಿ ಇರ್ತಕ್ಕಂಥ ಉತ್ತರಹಳ್ಳಿಯ ವಸಂತಪುರ ಅನ್ನುವಂತಹ ಜಾಗದಲ್ಲಿ ಇಲ್ಲಿ ಇರ್ತಕ್ಕಂತಹ ವಲ್ಲಭರಾಯ ಅಥವಾ ವೆಂಕಟರಮಣ ಅಥವಾ ಶ್ರೀನಿವಾಸ ಅಂತ ನಾವೇನು ಹೇಳ್ತೇವಲ್ಲ, ಇವನ ಸನ್ನಿಧಾನದಲ್ಲಿರ್ತಕ್ಕಂಥ ಐದು ತೀರ್ಥಗಳಿದೆ. ಶಂಖತೀರ್ಥ, ಚಕ್ರತೀರ್ಥ, ವಸಂತ ತೀರ್ಥ ಇತ್ಯಾದಿಗಳು. ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯೋದಿಲ್ಲ, ಏನೇ ಕಷ್ಟಪಟ್ಟರೂ ಮನೆಯಲ್ಲಿ ಮಂಗಳ ಕಾರ್ಯಗಳಲ್ಲಿ ವಿಘ್ನ ಬರ್ತಾ ಇದೆ ಅಥವಾ ಮಂಗಳ ಕಾರ್ಯಗಳು ಒಂದು ಸರಿಯಾದ ರೀತಿಯಲ್ಲಿ ನಮ್ಮ ಮನೆಯಲ್ಲಿ ನಡೀತಿಲ್ಲ ಅಂತಕ್ಕಂಥವ್ರು ಏನು ಮಾಡಬೇಕು ಅಂದರೆ, ವಸಂತ ತೀರ್ಥದಲ್ಲಿ ಸ್ನಾನಾದಿಗಳನ್ನು ಮಾಡಿಕೊಂಡು ಏಳು ಒಂಬತ್ತು ಸಂಖ್ಯಾ ಅವರವರ ಸಾಮರ್ಥ್ಯಕ್ಕೆ ಅನುಗುಣವಾಗಿರತಕ್ಕಂಥ ಸಂಖ್ಯೆಯಲ್ಲಿ ತೆಂಗಿನಕಾಯಿಯನ್ನು ತಗೊಂಡು ಹೋಗಿ ಆ ವಸಂತ ವಲ್ಲಭನಿಗೆ ಪ್ರಾರ್ಥನಾಪೂರ್ವಕವಾಗಿ ಅದನ್ನು ಒಪ್ಪಿಸ್ತಕ್ಕಂಥದ್ದು. ಹಣ್ಣುಕಾಯಿ ಮಾಡಿಸೋದಲ್ಲ, ಒಪ್ಪಿಸುವಂಥದ್ದು. ಇದನ್ನು ನೆನಪಿನಲ್ಲಿ ಇಟ್ಕೋಬೇಕು. ಮಂಗಳ ಕಾರ್ಯಗಳ ಪ್ರಾಪ್ತಿಗೋಸ್ಕರ ಮದುವೆ ಇರಬಹುದು, ಉಪನಯನ ಇರಬಹುದು ಇತ್ಯಾದಿ ಸಂಸ್ಕಾರ ಕರ್ಮಗಳು. ಅಥವಾ ಎರಡನೇದು ಚಕ್ರತೀರ್ಥ. ಚಕ್ರತೀರ್ಥ ಅಂತಂದರೆ ಇಲ್ಲಿ ಏನು, ಇಲ್ಲಿ ಸ್ನಾನ ಮಾಡ್ತಕ್ಕಂಥವ್ರು ರಕ್ಷಣೆಗೋಸ್ಕರ. ರಕ್ಷಣೆ ಅಂತಂದರೆ ತುಂಬ ತೊಂದರೆಗಳಾಗ್ತಾ ಇದೆ, ಶತ್ರುಗಳು ಪೀಡೆ, ಏನೋ ಒಂದು ಒಳ್ಳೆ ಕೆಲಸ ಮಾಡ್ಕೊಂಡು ಜೀವನದಲ್ಲಿ ಉದ್ಧಾರ ಆಗಬೇಕು ಅಂತ ನಾವು ಮನಸ್ಸು ಮಾಡ್ಕೊಂಡು ಹೋಗ್ತಿದ್ದೀವಿ ಸ್ವಾಮಿ, ಹತ್ತು ಕೆಲಸ ಮಾಡಿದರೆ ಹನ್ನೊಂದನೇ ಕೆಲಸ ಎಲ್ಲ ಪೂರ ನೆಲಸಮ ಮಾಡಿಬಿಡ್ತಾರೆ, ಅವ್ರು ಬರ್ತಾರೆ ಇವ್ರು ಬರ್ತಾರೆ, ಆ ಥರ ಈ ಥರ ನಾವು ಮಾಡೋ ಕೆಲಸಗಳಿಗೆಲ್ಲ ಅಡ್ಗಾಲಾಗ್ತಾರೆ. ಹೀಗೆ ಭಯ, ಶತ್ರು ಬಾಧೆ ಅಂತಕ್ಕಂಥದ್ದು ಇರ್ತದೆ ಅಲ್ಲ, ಅಂಥವರು ಚಕ್ರತೀರ್ಥದಲ್ಲಿ ಮಾಡಬೇಕು. ಯಾಕೆಂದರೆ ಅಲ್ಲಿ ಸುದರ್ಶನಾಸ್ತ್ರದ ತತ್ವ ಅಂತಕ್ಕಂಥದ್ದು ಅಲ್ಲಿದೆ. ಹಾಗಾಗಿ ಅಲ್ಲಿ ಆ ರೀತಿಯ ಸ್ನಾನಾದಿಗಳನ್ನು ಮಾಡಿಕೊಂಡು ಇಲ್ಲಿ ಹದಿನಾರರಿಂದ ಅರವತ್ನಾಲ್ಕು ಸಂಖ್ಯೆಯವರೆಗೆ ಎಂಟರ ಮಲ್ಟಿಪಲ್ ಸಂಖ್ಯೆಯಲ್ಲಿ ನೀವು ತೆಂಗಿನಕಾಯಿಗಳನ್ನು ತೊಗೊಂಡು ಹೋಗಬೇಕಾಗಿ ಬರುತ್ತೆ. ಹದಿನಾರು ಅಥವಾ ಮೂವತ್ತೆರಡು ಅಥವಾ ನಲವತ್ತೆಂಟು ಅಥವಾ ಅರವತ್ನಾಲ್ಕು ಈ ಸಂಖ್ಯೆಯಲ್ಲಿ ತೆಂಗಿನಕಾಯಿಗಳು. ಅಂದರೆ ನಿಮ್ಮ ಸಮಸ್ಯೆಯ ತೀವ್ರತೆ ಎಷ್ಟಿದೆ, ಎಷ್ಟು ಇಂಟೆನ್ಸ್ ಆಗಿದೆ ನಿಮ್ಮ ತೊಂದರೆ ಅಂತಕ್ಕಂಥದ್ದಕ್ಕೆ ಅನುಗುಣವಾಗಿ ಸಂಖ್ಯೆಯನ್ನು, ತೆಂಗಿನಕಾಯಿ ಸಂಖ್ಯೆಯನ್ನು ಕೂಡ ವ್ಯತ್ಯಾಸ ಮಾಡಿಕೊಳ್ಬೇಕಾಗತ್ತೆ. ಹಾಗೆ ಹೋಗಿ ಅಲ್ಲಿ ಸ್ನಾನಾದಿಗಳನ್ನು ಮಾಡಿಕೊಂಡು ಒಪ್ಪಿಸಿ ಪ್ರಾರ್ಥನಾದಿಗಳನ್ನು ಮಾಡಿಕೊಂಡು ಬರತಕ್ಕಂಥದ್ದು. ಮೂರನೇದು ಶಂಖತೀರ್ಥ. ಇನ್ನೆರಡು ತೀರ್ಥಗಳ ಬಗ್ಗೆ ಈಗ ಯೋಚನೆ ಮಾಡೋದು ಬೇಡ, ಯಾಕೆ ಅಂತಂದರೆ ಅವೆರಡು ಈ ಮೂರರ ಒಳಗೆ ಅಡ್ಜಸೆಂಟಾಗಿ ಸಂಬಂಧಪಟ್ಟೆ ಬರ್ತಕ್ಕಂಥದ್ದು. ಆದ್ದರಿಂದ ಮೂರನೇದು ಶಂಖತೀರ್ಥ. ಈ ಶಂಖತೀರ್ಥದ ವಿಶೇಷತೆ ಏನಪ್ಪ ಅಂದರೆ ಸಂಪತ್ತಿನ ಪ್ರಾಪ್ತಿ. ಎಲ್ಲ ಕಷ್ಟಪಟ್ಟು ಮಾಡಿದ್ದೇವೆ, ಕೃಷಿ ಚಟುವಟಿಕೆಗಳನ್ನು ಮಾಡ್ತಿದ್ದೇವೆ, ಫಸಲು ಬರ್ತಾ ಇಲ್ಲ, ನಮಗೆ ಬೆಳೀತಾ ಇಲ್ಲ, ನಾವು ತುಂಬ ಕಷ್ಟಪಟ್ಟಿದ್ದೇವೆ, ಎಲ್ಲ ಗೊಬ್ಬರ ಹಾಕಿದ್ದೇವೆ, ನೀರು ಕೊಟ್ಟಿದ್ದೇವೆ, ಕೃಷಿ ಚಟುವಟಿಕೆಗಳೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದೇವೆ, ಆದರೂ ಫಸಲು ಬರ್ತಿಲ್ಲ ನಮಗೆ, ಸರಿಯಾಗಿ ಪ್ರಾಪ್ತಿ ಆಗ್ತಿಲ್ಲ. ವ್ಯಾಪಾರ ವ್ಯವಹಾರ ಒಳ್ಳೆ ಇನ್ವೆಸ್ಟ್ಮೆಂಟ್ ಮಾಡಿದ್ದೇವೆ, ಎಲ್ಲ ಸರಿಯಾಗಿ ನೋಡ್ಕೊಳ್ತಾ ಇದ್ದೇವೆ, ಮೇಂಟೈನ್ ಮಾಡ್ತಿದ್ದೇವೆ, ಆದರೂ ಕೂಡ ವ್ಯಾಪಾರ ವ್ಯವಹಾರಗಳಲ್ಲಿ ನಷ್ಟವಾಗ್ತಿದೆ ಇತ್ಯಾದಿಗಳೆಲ್ಲ ಯಾವ್ಯಾವ ವಿಷಯದಲ್ಲಿ ಸಮಸ್ಯೆಗಳು ಉಂಟೋ, ಜೀವನೋಪಾಯಕ್ಕಾಗಿ ನಾವು ಮಾಡ್ತಾ ಇರ್ತಕ್ಕಂಥ ಸಂಪಾದನೆಯಲ್ಲಿ ಬರ್ತಕ್ಕಂಥ ಕುಂದುಕೊರತೆಗಳನ್ನೆಲ್ಲ ನಿವಾರಣೆ ಮಾಡಿ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕ್ಷೇತ್ರದಲ್ಲಿ ಔನ್ನತ್ಯವನ್ನು, ಅಭಿವೃದ್ಧಿಯನ್ನು ಕಾಣಲಿಕ್ಕೆ ನಾವು ಅನುಕೂಲ ಆಗಬೇಕು ಅಂದರೆ ಶಂಖತೀರ್ಥದಲ್ಲಿ ಸ್ನಾನ ಮಾಡಬೇಕು. ಶಂಖತೀರ್ಥದಲ್ಲಿ ಸ್ನಾನ ಮಾಡಿದ್ದಕ್ಕೆ ಇಲ್ಲಿ ಸಮರ್ಪಣೆ ಆಗ್ತಕ್ಕಂಥ ತೆಂಗಿನಕಾಯಿಗಳ ಸಂಖ್ಯೆ ಒಂಬತ್ತರ ಮಲ್ಟಿಪಲ್ ಇರ್ತದೆ. ತೀವ್ರತರವಾಗಿರ್ತಕ್ಕಂಥ ಸಮಸ್ಯೆ ಇದ್ದಲ್ಲಿ ನೂರ ಎಂಟು ತೆಂಗಿನಕಾಯಿಗಳು, ಮಧ್ಯಮ ಸ್ಥಿತಿಯಲ್ಲಿದ್ದರೆ ಐವತ್ನಾಲ್ಕು, ಇಲ್ಲ ಪರವಾಗಿಲ್ಲ ಸಿಂಪಲ್ ಆಗಿದ್ದೀವಿ ಅಂತ ಏನೋ ಚೂರು ತೊಂದ ಚೂರುಪಾರು ತೊಂದರೆ ಇದೆ ಅಷ್ಟೇ ಅಂತಕ್ಕಂಥವ್ರು ಒಂಬತ್ತು ತೆಂಗಿನಕಾಯಿಗಳನ್ನು ಸಮರ್ಪಣೆ ಮಾಡಿದರೆ ಸಾಕಾಗತ್ತೆ. ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಬರೀ ತೆಂಗಿನಕಾಯಿ ಸಮರ್ಪಣೆ ಇಲ್ಲ, ಅದರ ಜೊತೆಯಲ್ಲಿ ಎಷ್ಟು ತೆಂಗಿನಕಾಯಿ ಇದೆಯೋ ಅದರಲ್ಲಿ ಒಂದು ತೆಂಗಿನಕಾಯಿಗೆ ಎಂಟು ರೂಪಾಯಿನಂತೆ, ಒಂದು ತೆಂಗಿನಕಾಯಿಗೆ ಎಂಟು ರೂಪಾಯಿಯಂತೆ ನೀವು ಇಟ್ಟು ಎಲೆ ಅಡಿಕೆ ತಾಂಬೂಲದ ಜೊತೆಯಲ್ಲಿ ಇಟ್ಟು ಕಾಣಿಕೆಯಾಗಿ ಸಮರ್ಪಣೆ ಮಾಡ್ತಕ್ಕಂಥದ್ದು. ಇದನ್ನೆಲ್ಲ ನೆನಪಿನಲ್ಲಿ ಇಟ್ಕೊಂಡು ಹೋಗಿ ಸಮರ್ಪಣೆ ಮಾಡಿ ಸರಿಯಾದ ರೀತಿಯಲ್ಲಿ ಶರಣಾಗತರಾದ ಪಕ್ಷದಲ್ಲಿ ಆ ಒಂದು ವೇಮನ್ನು ಕಟ, ವೇಮ್ ಅಂದರೆ ನಾನು ಮೊದಲೇ ಹೇಳಿದ್ದೀನಿ ಸಂಕಟ, ವೇನ ಪೀಡಾಯಾಮ್ ಅಂತ, ಪೀಡೆ ಅಂತ ಅರ್ಥ. ಆ ಪೀಡೆಯನ್ನು ಕಟ ಅಂದರೆ ನಾಶ ಮಾಡ್ತಕ್ಕಂಥ ಒಂದು ಪೀಡಾನಾಶಕ ಅಂತ ಹೇಳಬಹುದು. ಹಾಗಾಗಿ ಅಲ್ಲಿ ಹೋಗಿ ನಿಮ್ಮ ಏನೇನು ಹೇಳಿದ್ನಲ್ಲ ಈ ವಿಷಯದಲ್ಲಿ ಯಾವ ವಿಭಾಗದಲ್ಲಿ ನಿಮಗೆ ಸಮಸ್ಯೆ ಇದೆಯೋ ಆ ಒಂದು ಸಮಸ್ಯೆಯನ್ನು ಸ್ವಾಮಿಯ ಮುಂದೆ ನಿವೇದಿಸಿಕೊಂಡು ನಿಮ್ಮದಾಗಿರ್ತಕ್ಕಂಥ ಒಂದು ವಸ್ತುಗಳನ್ನು ಕೂಡ ಅವನಿಗೆ ಸಮರ್ಪಣೆ ಮಾಡಿ ಅನುಗ್ರಹ ಪಡ್ಕೊಂಡು ಬನ್ನಿ, ನಿಮ್ಮ ಎಲ್ಲ ದೋಷಗಳು ಪರಿಹಾರವಾಗ್ತವೆ.